ಕಸ್ತೂರಿರಂಗನ್ ವರದಿಯ ವಿರುದ್ಧ ನಾವು ಇವತ್ತು ಒಂದು ಹೋರಾಟವನ್ನು ಗ್ರಾಮ ಗ್ರಾಮಗಳಲ್ಲಿ ನಡೆಸ್ತಾ ಇದ್ದೇವೆ. ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕಸ್ತೂರಿರಂಗನ್ ವರದಿ ಇದು ಪ್ರಥಮ ಅಲ್ಲ. ಮೊಟ್ಟ ಮೊದಲ ಬಾರಿಗೆ ಮಾಧವ ಗಾಡ್ಗಿಲ್ ವರದಿಯನ್ನು ತಯಾರಿಸಲಿಕ್ಕೆ ಸರ್ಕಾರ ಒಂದು ಆಜ್ಞೆಯನ್ನು ಕೊಟ್ಟಿತ್ತು. ಈ ಆಜ್ಞೆ ಯಾಕೆ ಬಂತು ಅಂತ ಹೇಳಿದರೆ, ಭಾರತದಲ್ಲಿ ಅರಣ್ಯಗಳನ್ನು ಬೆಳೆಸುವಂಥ ಒಂದು ವ್ಯವಸ್ಥೆಯು ರೂಪುಗೊಂಡ ನಂತರ ಈ ಅರಣ್ಯಗಳನ್ನು ಬೆಳೆಸುವುದಕ್ಕೋಸ್ಕರ ಭಾರತದಲ್ಲಿ ಒಂದು ಹಸಿರು ಪೀಠ ಅಂತ ಹೇಳುವಂಥ ಒಂದು ಪೀಠ ಇದೆ. ಆ ಪೀಠ ಇವತ್ತು ಪರಿಸರವನ್ನು ಉಳಿಸುವುದಕ್ಕೋಸ್ಕರವಾಗಿ ಇವತ್ತು ಈ ಒಂದು ವರದಿಯನ್ನು ಜಾರಿಗೆ ತರಬೇಕು ಅಂತ ಇದು ಇವತ್ತು ತೀರ್ಮಾನ ಮಾಡಿದೆ. ಆದರೆ ಇದರ ಒಂದು ಅಂಶವನ್ನು ನಾವು ಪರಿಗಣನೆ ತೆಗೆದುಕೊಂಡಾಗ ನಮಗೆ ಗೊತ್ತಾಗ್ತಾ ಇದೆ, ಇವತ್ತು ಕಸ್ತೂರಿ ರಂಗನ್ ಮಾಧವ ಗಾಡ್ಗಿಲ್ ವರದಿಯನ್ನು ಅವರು ನೇಪಥ್ಯಕ್ಕೆ ಸರಿಸಿದ್ರು ಕೂಡ ಅದರ ಇನ್ನೊಂದು ತದ್ರೂಪದಲ್ಲಿ ಇವತ್ತು ಕಸ್ತೂರಿ ರಂಗನ್ ವರದಿ ಬರ್ತಾ ಇದೆ. ಕಸ್ತೂರಿ ರಂಗನ್ ವರದಿ ಒಂದು ಮಾತ್ರ ಈ ನಮ್ಮ ಊರಿಗೆ ಬಂದದ್ದಲ್ಲ. ಮೊದಲೇ ಪುಷ್ಪಗಿರಿ ಉದ್ಯಾನವನ ಬಂತು, ಆಮೇಲೆ ವೈಲ್ಡ್ ಲೈಫ್ ಬಂತು. ಆ ಜೊತೆಗೆ ಬೇರೆ ಬೇರೆ ವಿಚಾರಗಳು ಈ ಪಶ್ಚಿಮ ಘಟ್ಟದ ತಪ್ಪಲಲ್ಲಿ ನಾವು ಏನು ವಾಸಿಸ್ತೇವೆ, ಈ ಜನರ ಮೇಲೆ ಇವತ್ತು ಮಾರಕವಾಗಿ ಪರಿಣಾಮವನ್ನು ಬೀರಿದೆ. ಇವತ್ತು ಕಸ್ತೂರಿರಂಗನ್ ವರದಿಗೆ ನಾವೇನು ಇದನ್ನ ದೊಡ್ಡ ಮಟ್ಟದಲ್ಲಿ ವಿರೋಧಿಸ್ತಾ ಇಲ್ಲ. ಹಿಂದೆ ಬ್ರಿಟಿಷರು 1900 ಇಸವಿಯಲ್ಲಿ ಸಾಮಾನ್ಯವಾಗಿ ಇವತ್ತು ಕೂಡ ಕಂದಾಯ ಇಲಾಖೆಯವರ ಇದರಲ್ಲಿ ಲೆಕ್ಕದಲ್ಲಿ ಅದು ಸರ್ಕಾರಿ ಭೂಮಿಯಾಗಿದೆ. ಆದರೆ ಫಾರೆಸ್ಟ್ನವರು ಹೇಳ್ತಾರೆ ಅದು ನಮ್ಮ ಅರಣ್ಯ ಅಂತ. ಅದರ ನಂತರ ಸಾಮಾಜಿಕ ಅರಣ್ಯಗಳು ಬಂತು, ಆ ನಂತರ ಡೀಮ್ಡ್ ಫಾರೆಸ್ಟ್ಗಳು ಬಂತು. ಎಲ್ಲೆಲ್ಲಿ ಸರ್ಕಾರಿ ಜಾಗ ಇದೆ ಅದನ್ನೆಲ್ಲ ಸೇರಿಸಿಕೊಂಡು ಹೋಗುವಂತ ಒಂದು ವ್ಯವಸ್ಥೆಯನ್ನು ಮಾಡಿದ್ರು. ಸಾಮಾನ್ಯವಾಗಿ ನಮಗೆ ಗೊತ್ತಿದೆ, ಇವತ್ತು ಸುಳ್ಯ ತಾಲೂಕಲ್ಲಿ ಸುಮಾರು 12,000 ಫೇಕ್ ಹಕ್ಕುಪತ್ರಗಳು ಇವತ್ತು ಇದೆ. ಅದೆಲ್ಲ ಇವತ್ತು ಅರಣ್ಯ ಅಂತ ಹೇಳುವಂಥ, ಭಾಗಶಃ ಅರಣ್ಯ ಅಂತ ಹೇಳುವಂಥ ರೀತಿಯಲ್ಲಿ ಅದನ್ನ ಒಂದು ಕಸಿದುಕೊಳ್ಳುವಂಥ ಒಂದು ಹುನ್ನಾರ ಇವತ್ತು ನಡೀತಾ ಇದೆ. ಇವತ್ತು ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಪ್ಲಾಟಿಂಗ್ ಸಮಸ್ಯೆ, ಗಡಿ ವಿಂಗಡಣೆ ಮಾಡುವಾಗ ನಮ್ಗೆ ಇವತ್ತು ತೊಂದರೆಗಳನ್ನು ಕಾಣ್ತಾ ಇದೆ. ಅದಕ್ಕೋಸ್ಕರ ನಮ್ಮ ಮಲೆನಾಡು ಜನಹಿತ ರಕ್ಷಣಾ ವೇದಿಕೆ ಕಿಶೋರ್ ಶಿರಾಡಿಯವರ ನೇತೃತ್ವದಲ್ಲಿ ದೊಡ್ಡ ಮಟ್ಟದ ಹೋರಾಟ ಇವತ್ತು ನಡೀತಾ ಇದೆ. ಯಾಕೆ ಅಂತ ಹೇಳಿದ್ರೆ, ನಮಗೆ ಈ ಅರಣ್ಯ ಅಂತ ಏನು ನಮ್ಮ RTCಗಳಲ್ಲಿ ಬರ್ತದೆ, ಅದನ್ನ ವಿಂಗಡಿಸಿ ಅದನ್ನ ರೈತರಿಗೆ ಇವತ್ತು ಒಂದು ಆ ಒಂದು ವಿಚಾರದಲ್ಲಿ ನಮಗೆ ನಮ್ಮನ್ನು ಒಂದು ನಿರಾಳರನ್ನಾಗಿ ಮಾಡಬೇಕು ಅಂತ ಹೇಳುವಂಥದ್ದು ಕೂಡ ನಮ್ಮ ಒಂದು ಬೇಡಿಕೆ. ಜೊತೆಗೆ ನಮಗೆ ಗೊತ್ತಿದೆ, ಕಸ್ತೂರಿರಂಗನ ವರದಿ ಜಾರಿ ಆದರೆ ಏನಾಗ್ತಾ ಇದೆ ಅಂತ ನಾವೆಲ್ಲ ಕಂಡಿದ್ದೇವೆ. ಕುದುರೆಮುಖದಲ್ಲಿ ನೋಡಿದರೆ ರಾಷ್ಟ್ರೀಯ ಉದ್ಯಾನವನ ಇದೆ, ಮತ್ತೆ ಇನ್ನು ಬೇರೆ ಬೇರೆ ಕಡೆಗಳಲ್ಲಿ ಬೇರೆ ಬೇರೆ ಸಮಸ್ಯೆಗಳು ಬಂದಿವೆ. ನಾವು ಶೃಂಗೇರಿ ಭಾಗಕ್ಕೆ ಹೋದರೆ ಅಲ್ಲಿ ಪರ್ಮಿಷನ್ ಇಲ್ಲದೆ ಒಳಗೆ ಹೋಗುವ ಹಾಗಿಲ್ಲ.
ಚಾಮರಾಜನಗರದ ಈ ಭಾಗಗಳಲ್ಲಿ ಹೋದರೆ ಅಲ್ಲಿಯ ಜನರು ಇವತ್ತು ಕೂಡ ಕತ್ತಲೆಯಲ್ಲಿ ಮುಳುಗಿದ್ದಾರೆ. ಅವರಿಗೆ 6 ಗಂಟೆಯ ನಂತರ ಲೈಟ್ ಹಾಕೊಂಡು, ರಾತ್ರಿ 6 ಗಂಟೆಯ ನಂತರ ಲೈಟ್ ಹಾಕೊಂಡು ಒಳಗೆ ಪ್ರವೇಶಿಸುವಾಗಿಲ್ಲ, 8 ಗಂಟೆಯ ನಂತರ ಹೊರಗೆ ಬರುವಾಗಿಲ್ಲ. ಇದೆಲ್ಲ ಕಾನೂನುಗಳು. ಈ ಕಾನೂನು ಯಾಕೆ ಅಂತ ಹೇಳಿದ್ರೆ, ಭಾರತದ ರೈತ ಇವತ್ತು ಅನ್ನವನ್ನು ಬೆಳೀತಾನೆ. ಭಾರತದ ರೈತ ಇವತ್ತು ಆರ್ಥಿಕವಾಗಿ ಸುಮಾರು 80% ಇವತ್ತು ರೈತರಿದ್ದಾರೆ ಭಾರತದಲ್ಲಿ. ಉಳಿದಂಥ 20% ಜನರು ಏನಿದ್ದಾರೆ, ಅವರು ಕೃಷಿ ಆಧಾರಿತವಾಗಿ ಇವತ್ತು ಜೀವನವನ್ನ ಮಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವು ಇವತ್ತು ಹೇಳ್ತಾ ಇದ್ದೇವೆ, ಕೊರೋನಾ ಯಾವ ಸಂದರ್ಭದಲ್ಲಿ ಬಂತು, ಆಗ ಸಿಟಿಯಲ್ಲಿದ್ದವರೆಲ್ಲ ಹಳ್ಳಿಗೆ ಓಡಿ ಬಂದು ಕೃಷಿ ಜೀವನವನ್ನು ನಡೆಸಿದ್ರು. ಇದು ನಮ್ಗೆ ಇವತ್ತು ಸೇಫ್ಟಿ. ನಾವು ಇವತ್ತು ಏನು ಈ ಒಂದು ಭಾಗದಲ್ಲಿ ಕೃಷಿಯನ್ನ ಮಾಡಿಕೊಂಡು ದೇಶದ ಆರ್ಥಿಕತೆಗೆ ನಾವು ಒಂದು ಕೊಡುಗೆಯನ್ನು ನಾವು ನೀಡ್ತಾ ಇದ್ದೇವೆ. ನಮ್ಮ ಆ ಕೊಡುಗೆಯ ಮುಖಾಂತರ ಇವತ್ತು ದೇಶ ನಡೀತಾ ಇದೆ ಇವತ್ತು.